ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ವೈಯಕ್ತಿಕ ಜೀವನ ಆಗಿರ್ಬೋದು, ಹಾಗೆ ಮುಂದೆ ಯಾವೆಲ್ಲ ರೀತಿಲಿ ನೀವೊಂದು ಸುಧಾರಣೆಯನ್ನು ಕಾಣ್ತೀರಿ ಅನ್ನುವ ವಿಚಾರದ ಬಗ್ಗೆ ಕೆಲವು ಒಂದು ಸೂಚನೆಗಳನ್ನು ಕೊಡ್ತಾರೆ. ಅಂದರೆ ಗುರುವಿನ ಪಾದಗಳಲ್ಲಿ ನೀವು ಈ ಸಮಯದಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ ಅಂದರೆ ಅವರ ಸಂಪೂರ್ಣ ಗಮನ ನಿಮ್ಮ ಮೇಲಿದೆ. ಅಂದರೆ ನಿಮ್ಮ ಭಾರವನ್ನು ನೀವು ಎಷ್ಟು ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಇಟ್ಟು ಶರಣಾಗಿದ್ದೀರೋ ಅದಕ್ಕೆ ತಕ್ಕ ಹಾಗೆ ನಿಮಗೆ ಮೊದಲನೇದಾಗಿ ಇಲ್ಲಿ ಸಾಯಿ ಕೃಪೆ ಸಿಗ್ತಾ ಇದೆ. ಅಂದರೆ ನೀವು ಯಾವ ರೀತಿ ಅವರ ಶರಣದಲ್ಲಿ ಶರಣಾಗಿದ್ದೀರಲ್ಲ, ನಿಮ್ಮ ಒಂದು ಒತ್ತಡ ಆಗಿರ್ಬೋದು, ಒಂದು ಸಮಸ್ಯೆ ಆಗಿರ್ಬೋದು, ಒಂದು ಅನಾರೋಗ್ಯದ ಸ್ಥಿತಿ ಆಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳ ವಿಚಾರದಲ್ಲಿ ಒಂದು ಪರಿವರ್ತನೆ ಆಗಿರ್ಬೋದು, ಎಲ್ಲವನ್ನ ನಿಮ್ಮ ಜೀವನದಲ್ಲಿ ನೀವು ಕಂಡಿರುವ ಕೆಲವು ಕನಸುಗಳನ್ನು, ಅಂದರೆ ಅತ್ಯುತ್ತಮವಾದ ಕೆಲಸ ಸಿಗಬೇಕು ಸಾಯಿ ಅಂತ ಹೇಳಿ ಪ್ರಾರ್ಥನೆ ಇಟ್ಟಿದ್ದೀರಾ, ಮದುವೆ ಆಗಬೇಕು ಬಾಬಾ ಅಂತೇಳಿ ಪ್ರಾರ್ಥನೆ ಇಟ್ಟಿದ್ದೀರಾ, ಮಗು ಬೇಕು ಬಾಬಾ, ಸಂತಾನ ಆಗಬೇಕು ಅನ್ನೋ ರೀತಿಲಿ, ಆರೋಗ್ಯ ಬೇಕು, ಉತ್ತಮವಾದ ಸ್ಥಿತಿಯಲ್ಲಿ ನಾವು ಸರಳವಾಗಿ ಒಳ್ಳೆ ರೀತಿಲಿ ಬದುಕಬೇಕು, ನಮ್ಮನ್ನು ಉದ್ಧರಿಸು, ನಮ್ಮನ್ನು ಕೈ ಹಿಡಿದು ನಡೆಸು ಅನ್ನೋ ರೀತಿಲಿ ನಿಮ್ಮ ಪ್ರಾರ್ಥನೆ ಈ ಸಮಯದಲ್ಲಿ ಇದ್ದಿದ್ದರಿಂದ ನಿಮಗೆ ಗುರುವಿನ ಅನುಗ್ರಹ, ಆಶೀರ್ವಾದ, ಬಲ ಕೂಡ ಇಲ್ಲಿ ಸಿಗ್ತಾ ಇದೆ. ಅಂದರೆ ನಿಮ್ಮ ಒಂದು ದೃಢವಾದ ಸಮರ್ಪಣಾ ಭಾವಕ್ಕೆ ಗುರುವು ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಇಲ್ಲಿ ಸಾಯಿ ಕೃಪೆ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇರೋದ್ರಿಂದಲೇ ನಿಮ್ಮ ಜೀವನದಲ್ಲಿ ನೀವು ಒಂದು ಮಹತ್ತರವಾದ ತಿರುವನ್ನು ತಗೊಂಡಿದ್ದೀರಾ. ಹಾಗೆ ನಿಮಗೆ ಗೊತ್ತಿಲ್ಲದ ನಿಗೂಢವಾದ ಕೆಲವು ಬ್ಲಾಕೇಜ್ಗಳು ಕೂಡ ಇಲ್ಲಿ ರಿಮೂವ್ ಆಗ್ತಾ ಇದ್ದಾವೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಅಂದರೆ ಯಾರೋ ನಿಮ್ಮ ಮೇಲೆ ಏನೋ ಪ್ರಯೋಗ ಮಾಡಿದ್ದಾರೆ, ಅದರಿಂದ ಕೆಲವೊಂದು ನೆಗೆಟಿವ್ ಎನರ್ಜಿ ಪ್ರಭಾವ ಇದ್ದೇ ಇರುತ್ತೆ. ಅದೇ ರೀತಿ ಕೆಲವರ ಎನರ್ಜಿ ಮೇಲೆ ಕೆಲವರ ಪ್ರಭಾವ ಇಲ್ಲಿ ಆಗಿದೆ ಅನ್ನೋ ರೀತಿಲೇ ಬರುತ್ತೆ. ಅಂದರೆ ಅದನ್ನು ನಂಬಬಾರ್ದು, ಅಂದರೆ ಅದು ನಡೆದಿರತ್ತೆ, ಆದರೂ ಕೂಡ ನೀವು ಸಕಾರಾತ್ಮಕವಾಗಿ ಯೋಚಿಸಬೇಕು. ಆಗ ಅದು ನಿಮ್ಮಿಂದ ತಿರಸ್ಕೃತವಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ಗುರುವಿನ ಬಲ ಅಂದರೆ ಅವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ನಮಗೆ ಯಾರೇ ಏನೇ ಮಾಡಿದರೂ ಕೂಡ ಅದು ತಾಗೋದಿಲ್ಲ ಅನ್ನುವ ನಿಮ್ಮ ತಿರಸ್ಕೃತ ಅರ್ಜಿ ಅದಕ್ಕೆ ಕಾರಣರಾದವರನ್ನೇ, ಮೂಲ ಕಾರಣರನ್ನೇ ಹೋಗಿ ತಲುಪುತ್ತೆ. ಅಂದರೆ ನೀವು ಎಷ್ಟು ಈ ಸಮಯದಲ್ಲಿ ಗುರುವಿನಲ್ಲಿ ಶರಣಾಗಿದ್ದೀರೋ, ನಿಮ್ಮ ಮೇಲೆ ನೀವು ವಿಶ್ವಾಸ ಇಟ್ಟಿದ್ದೀರೋ, ಎಲ್ಲ ಸರಿಯಾಗತ್ತೆ. ಯಾವುದೇ ರೀತಿ ಕೆಟ್ಟ ಜನರಾಗಿರ್ಬೋದು, ಏನೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರೋದಿಲ್ಲ, ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ನಿಮ್ಮ ಒಂದು ವಿಶ್ವಾಸದ ಒಂದು ನಡೆ, ಅಂದರೆ ಒಂದು ನುಡಿ, ಹಾಗೆ ಒಂದು ಶ್ರದ್ಧೆ, ಒಂದು ಸಂಯಮ, ತಾಳ್ಮೆ, ಹಾಗೆ ನಿಮ್ಮ ಒಂದು ಭಕ್ತಿ, ನಿಷ್ಕಲ್ಮಶವಾದ ಪವಿತ್ರವಾದ ನಿಮ್ಮ ಮನಸ್ಸಿನ ಈಗಿನ ಸ್ಥಿತಿಗೆ ಖಂಡಿತವಾಗಿಯೂ ಅದಕ್ಕೆ ಕಾರಣರು ಯಾರು? ನಿಮ್ಮ ಮೇಲೆ ಏನೋ ಒಂದು ಕೆಟ್ಟ ಪ್ರಯೋಗ ಮಾಡಿದಾರಲ್ಲ, ಅದು ತಿರುಗು ಬಾಣವಾಗಿ ಅವರನ್ನೇ ಸಮೀಪಿಸಿದೆ. ಹಾಗಾಗಿ ಈಗ ಈ ಸಮಯದಲ್ಲಿ ಅವರ ಸ್ಥಿತಿ ಹೇಗಾಗಿದೆ ಅಂದರೆ, ನಿಮ್ಮ ಸ್ಥಿತಿಯೇ ಎಷ್ಟು ಉಪಯುಕ್ತವಾಗಿದೆ, ಆದರೆ ಅವರ ಸ್ಥಿತಿ ತುಂಬಾ ಹದಗೆಟ್ಟಿದೆ, ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅಂದ್ಕೊಳ್ಬೇಡಿ. ಖಂಡಿತವಾಗಿಯೂ ಕಣ್ಣೆದುರಿಗೆ ನೋಡುವಂಥ ಸ್ಥಿತಿಗೆ ಅವರು ಬಂದಿದ್ದಾರೆ. ಅದನ್ನು ಈಗ ನೀವು ಕೆಲವರ ಎನರ್ಜಿ ಪ್ರಕಾರ ಕಂಡಿದ್ದೀರಾ, ಇನ್ನೂ ಕೆಲವರು ಕಾಣ್ತೀರಾ.
ಅಂದರೆ ನಿಮ್ಮ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡಿ, ಕೆಟ್ಟದಾಗಿ ನಿಮ್ಮನ್ನು ಬಿಂಬಿಸಿ, ನಿಮ್ಮನ್ನು ಉಪಯೋಗಿಸ್ಕೊಂಡು ನಿಮ್ಮ ಮೇಲೆ ಒಂದು ಶತ್ರುತ್ವ ಸಾಧಿಸಿ, ನಿಮ್ಮ ಮೇಲೆ ಒಂದು ಕೆಟ್ಟ ಪರಿಣಾಮದ ದೃಷ್ಟಿಯನ್ನು ಏನು ಬೀರಿದ್ರಲ್ಲ, ಅವರ ಜೀವನದ ಒಂದು ಸುಗಮ ದಾರಿಯಲ್ಲಿ ಅವರೇ ಬ್ಲಾಕೇಜ್ಗಳನ್ನು ಇಲ್ಲಿ ಬಿತ್ಕೊಂಡಿದ್ದಾರೆ. ಅಂದರೆ ಏನನ್ನು ಬಿತ್ತಿದ್ರೋ ಅದರ ಫಲವನ್ನೇ ಅವರು ಪಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಸಮಯದ ನಿಮ್ಮ ಒಂದು ದೃಢವಾದ ವಿಶ್ವಾಸ, ಗುರುವಿನಲ್ಲಿ ಶರಣಾದ ನಿಮ್ಮ ಭಾವ, ಒಟ್ಟಾರೆಯಾಗಿ ದೈವಶಕ್ತಿಯಲ್ಲಿ ನೀವಿಟ್ಟ ನಂಬಿಕೆ. ಹಿಂದೆ ಇಷ್ಟು ನಂಬಿಕೆ ನಿಮ್ಮಲ್ಲಿ ಇರಲಿಲ್ಲ, ಆದರೆ ಈ ಸಮಯದಲ್ಲಿ ನಿಮ್ಮಲ್ಲಿ ತುಂಬಾ ಬಲವಾದ ವಿಶ್ವಾಸ ಇದೆ. ಇಲ್ಲಿ ಯಾರಿಗೂ ಯಾರೂ ಆಗೋದಿಲ್ಲ, ಮನುಷ್ಯರಿಗಿಂತ ಭಗವಂತನೇ ಮೇಲು ಅನ್ನೋ ರೀತಿಲಿ ಗುರುವಿನಲ್ಲಿ ದೃಢವಾದ ಸಮರ್ಪಣಾ ಭಾವ ಹೊಂದಿ ಅವರ ಮಾರ್ಗದರ್ಶನದೊಂದಿಗೆ ನೀನೇ ಎಲ್ಲ ಅನ್ನೋ ರೀತಿಲಿ ನೀವು ಏನು ಸಮರ್ಪಣೆಯಾಗಿದ್ದೀರಲ್ಲ, ಆ ಸರೆಂಡರಿಗೆ ಗುರು ಇಲ್ಲಿ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಅವರಿಗೆ ಅರ್ಪಣೆ ಮಾಡ್ಕೊಂಡಿದ್ದೀರಾ ಅಂದಮೇಲೆ ನಿಮ್ಮ ಸಂಪೂರ್ಣ ಭಾರವನ್ನು ಕೂಡ ಈ ಸಮಯದಲ್ಲಿ ಅವರು ಭರಿಸಿರೋದ್ರಿಂದ ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ನಿಷ್ಠೆಯಿಂದ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿ. ನಿಮ್ಮ ಒಂದು ಕರ್ಮದಲ್ಲಿ ಏನು ಹಿಂದೆ ಇತ್ತಲ್ಲ, ಆ ಕರ್ಮದಲ್ಲಿರುವ ಒಂದು ಬ್ಲಾಕೇಜ್ಗಳನ್ನು ಬಾಬಾ ರಿಮೂವ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಆ ಬ್ಲಾಕೇಜ್ಗಳಿಂದ ಇಲ್ಲಿ ಸ್ವತಂತ್ರಗೊಳಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಪಡ್ಕೊಳ್ತೀರಾ. ನಿಮ್ಮ ಮನಸ್ಥಿತಿ ಈಗ ಹೇಗಾಗಿದೆ ಅಂದರೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಮಾತಾಡಬಾರ್ದು, ಯಾಕೆ ಮಾತಾಡಬೇಕು ಅನ್ನೋ ರೀತಿಲಿ ನಿಮ್ಮನ್ನೇ ನೀವು ಗುರುವಾಗಿ ಪರಿವರ್ತಿಸ್ಕೊಂಡಿದ್ದೀರಾ. ನನಗೇನು ಸಿಕ್ಕಿದೆಯೋ ಅದು ನನ್ನ ಭಾಗ್ಯ. ಇದನ್ನು ಸುಧಾರಿಸ್ಕೊಳ್ಳೋಕ್ಕೆ, ಅಂದರೆ ಕೆಟ್ಟದ್ದು ಸಿಕ್ಕಿರ್ಬೋದು ಇಲ್ಲ ಒಳ್ಳೇದು ಸಿಕ್ಕಿರ್ಬೋದು, ಕೆಟ್ಟದ್ದು ಸಿಕ್ಕಾಗ ಇದನ್ನು ಸುಧಾರಿಸ್ಕೊಳ್ಳೋಕ್ಕೆ ನನಗೆ ಇಲ್ಲೊಂದು ಅವಕಾಶ ಅಂತೂ ಕೊಟ್ಟಿದ್ದಾನಲ್ಲ, ಅಂದರೆ ಮತ್ತೊಮ್ಮೆ ನನಗೆ ಈ ಜಗತ್ತಿಗೆ ಬರಲಿಕ್ಕೆ ಭಗವಂತ ಕಾರಣನಾಗಿದ್ದಾರೆ. ಖಂಡಿತವಾಗಿಯೂ ಈ ಸಮಯದಲ್ಲಿ ನಾನು ಅದರ ಸದುಪಯೋಗವನ್ನು ಪಡ್ಕೊಳ್ಳೋಣ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಈ ಸಮಯದಲ್ಲಿ ಒಳಗಿನಿಂದ ತಿದ್ದುಕೊಂಡಿದ್ದೀರಾ, ಅಂದರೆ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹುಬೇಗನೆ ನೀವು ಅಂದ್ಕೊಂಡ ರೀತಿಯಲ್ಲಿ ನೀವು ಕಾರ್ಯ ಸಾಧನೆ ಮಾಡ್ತೀರಾ, ನೀವು ಅಂದ್ಕೊಂಡದ್ದನ್ನು ಪಡ್ಕೊಳ್ತೀರಾ. ಅಂದರೆ ಗುರುವಿನ ಕೃಪೆ ನಿಮ್ಮ ಮೇಲೆ ಬಹಳ ಬಲವಾಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಇಲ್ಲಿ ಗ್ರ್ಯಾಟಿಟ್ಯೂಡ್ ಅಂದರೆ ನಿಮಗೊಂದು ಕೃತಜ್ಞತಾ ಭಾವ ಇದೆ ನಿಮಗೆ ಸಿಕ್ಕಿದ್ದಕ್ಕೆ. ಯಾರೋ ನಿಮಗೆ ಒಂದು ಸಹಾಯ ಮಾಡಿದರು ಅಂದರೆ ಅವರಿಗೊಂದು ಕೃತಜ್ಞತೆ ತಿಳಿಸ್ತಾ ಇದ್ದೀರಾ. ಎದುರಿಗೆ ತಿಳಿಸ್ಲಿಲ್ಲ ಅಂದರೂ ಮನಃಪೂರ್ವಕವಾಗಿ ಅವರಿಗೊಂದು ಒಳ್ಳೇದಾಗಲಿ ಅನ್ನೋ ರೀತಿಲಿ ಹರಿಸ್ತಾ ಇದ್ದೀರಾ. ಈ ಒಂದು ಗ್ರ್ಯಾಟಿಟ್ಯೂಡ್ ಭಾವ ನಿಮ್ಮಲ್ಲಿ ಇದೆಯಲ್ಲ, ಅದು ನಿಮ್ಮನ್ನು ಎಲ್ಲೋ ಒಂದು ಉತ್ತಮವಾದ ಸ್ಥಾನಕ್ಕೆ ತಗೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ. ಅಂದರೆ ಅಹಮ್ಮಿಲ್ಲ, ಅಹಂಕಾರವನ್ನು ತ್ಯಜಿಸಿದ್ದೀರಾ. ಯಾರೋ ಎಲ್ಲಿ ಯಾವಾಗ ಹೇಗೆ ಸಹಾಯ ಮಾಡಿರ್ತಾರಲ್ಲ ಅದನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಾ. ಇಂಥವರಿಂದ ನನಗೆ ಇಂಥ ಸಮಯದಲ್ಲಿ ಸಹಾಯ ಆಗಿತ್ತು, ಅದು ಆ ದೇವರ ಕೃಪೆ, ಹಾಗೆ ನಾನು ಎಲ್ಲಿಗೋ ಹೋಗಿದ್ದೆ, ಈ ರೀತಿ ಆಗಬೇಕಾಗಿತ್ತು ಘಟನೆ, ಅಲ್ಲಿ ನನಗೆ ಯಾರೋ ಒಬ್ಬರು ಸಹಾಯ ಮಾಡಿದರು ಅನ್ನೋ ರೀತಿಲಿ ನಿಮಗೆ ಏನೊಂದು ಫೀಲ್ ಆಗ್ತಾ ಇದೆಯಲ್ಲ, ಅದಕ್ಕೊಂದು ಕೃತಜ್ಞತೆ ಇದೆ. ಆ ಕೃತಜ್ಞತೆಗೆ ನೀವು ಆ ಕ್ಷಣ ನೆನಪು ಮಾಡಿಕೊಂಡು ಅದಕ್ಕೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀರಾ. ಆ ಧನ್ಯವಾದ ಅವರಿಗೆ ತಲುಪ್ತಾ ಇದೆ, ಆದರೆ ಅದು ವಿಶ್ವವನ್ನೂ ತಲುಪ್ತಾ ಇದೆ. ಹಾಗಾಗಿ ಅಂದರೆ ಇಲ್ಲಿ ನೀವು ನಿಮ್ಮ ಧ್ವನಿಯ ಮೂಲಕ ಆಗಿರ್ಬೋದು, ಅಂತರಾತ್ಮದ ಮೂಲಕ ಆಗಿರ್ಬೋದು, ನೀವು ಸಕಾರಾತ್ಮಕ ಊರ್ಜೆಗಳ ಮೂಲಕ ಏನೋ ಒಂದು ಗ್ರ್ಯಾಟಿಟ್ಯೂಡ್ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಸುತ್ತ ಮುತ್ತ ಇರುವ ಒಂದು ವಾತಾವರಣವನ್ನು ಶುದ್ಧೀಕರಣಗೊಳಿಸ್ತಾ ಇದೆ. ಅಂದರೆ ನಿಮ್ಮ ಒಂದು ಔರಾವನ್ನು ಪರಿಶುದ್ಧಗೊಳಿಸ್ತಾ ಇದೆ. ಅಂದರೆ ನಾನು ಹಿಂದೆ ಔರಾ ಬಗ್ಗೆ ಹೇಳಿದ್ದೀನಿ. ಔರಾ ಅಂದರೆ ನಿಮ್ಮಲ್ಲೇ ಇರುವ ಒಂದು ಪ್ರಭೆ, ಅದು ಕಾಂತಿ. ಆ ಕಾಂತಿಯನ್ನು ನೀವು ಬೇರೆಯವರ ಬೆಳಕಿನಿಂದ ಪಡಿಬೇಕು ಅಂತ ಇಲ್ಲ, ದೀಪವನ್ನು ಬೆಳಗಿಸ್ಕೊಂಡು ಆ ಬೆಳಕಲ್ಲಿ ನೀವು ಹೊಳಿಬೇಕು ಅಂತ ಇಲ್ಲ.
ಈಗ ನಿಮ್ಮೊಳಗೆ ನೀವು ನಿಮ್ಮ ಆತ್ಮವನ್ನು ಬೆಳಗಿಸ್ಕೊಂಡಿರೋದ್ರಿಂದ, ನಿಮ್ಮ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಂಡಿರೋದ್ರಿಂದ ಆ ಪ್ರಭೆ ಅನ್ನೋದು ನಿಮ್ಮೊಳಗೆ ಬೆಳಗ್ತಾ ಇದೆ. ಇದನ್ನೇ ಔರ ಅನ್ನೋದು. ಈ ಔರ ಯಾರಲ್ಲಿ ಪರಿಶುದ್ಧವಾಗಿರುತ್ತೋ ಅವರ ಸುತ್ತ ವಾತಾವರಣ ಕೂಡ ಕ್ಲೀನ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಅಂದರೆ ನಿಮ್ಮ ಒಂದು ಸುತ್ತಮುತ್ತ ಇರುವ ವಾತಾವರಣ ಈ ಸಮಯದಲ್ಲಿ ಶುದ್ಧೀಕರಣಗೊಳ್ತಾ ಇದೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದ್ದನ್ನು ಪಡ್ಕೊಳ್ತೀರಾ. ಆದರೆ ಸ್ವಲ್ಪ ಏರಿಳಿತಗಳನ್ನು ಕಾಣ್ತಾ ಇದೆ ಈಗ ಸಂದರ್ಭ. ಯಾಕಂದರೆ ಜೀವನ ಇದೆ, ಈಗ ಮಕ್ಕಳು ಸಣ್ಣವರಿದ್ದಾರೆ, ಅವರ ಬೆಳವಣಿಗೆ ನೋಡ್ಕೊಳ್ಬೇಕು. ಹಾಗೆ ಅವರ ನಿಮ್ಮ ಕರ್ತವ್ಯಗಳಿದ್ದಾವೆ, ಜವಾಬ್ದಾರಿಗಳಿದ್ದಾವೆ. ಅವುಗಳನ್ನು ನಿರ್ವಹಿಸ್ತಾ ನಿರ್ವಹಿಸ್ತಾ ನಿಷ್ಠೆಯಿಂದ ನೀವು ಪ್ರಾಮಾಣಿಕ ಪ್ರಯತ್ನನೂ ಮಾಡ್ತಾ ಇದ್ದೀರಾ. ಕೆಲವೊಂದು ಸಮಸ್ಯೆಗಳಿಗೂ ಆಗಾಗ ಸಿಕ್ಕಾಕೊಳ್ತಾ ಇದ್ದೀರಾ. ಆ ಏರಿಳಿತವನ್ನು ಕೂಡ ಇಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ಜೀವನದ ಒಂದು ಹೋರಾಟದಲ್ಲಿ ನೀವು ತುಂಬಾ ಸಮರ್ಥರಾಗಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಾ. ಆದರೂ ಕೂಡ ಕೆಲವು ಕಾಡಾಟಗಳು ಜನರಿಂದ ಆಗಿರ್ಬೋದು, ಇಲ್ಲ ಸಮಸ್ಯೆಗಳಿಂದ ಆಗಿರ್ಬೋದು, ಕೆಲವೊಂದು ಸಾರಿ ಕರ್ಮಗಳಿಂದ ಆಗಿರ್ಬೋದು. ಒಟ್ಟಾರೆಯಾಗಿ ಹೇಗೆ ಬರ್ತವೆ ಅಂತೇಳಿ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಕೆಲವೊಂದು ಸಾರಿ ಆವರಿಸ್ತವೆ ನಿಜ. ಆದರೆ ನಿಮ್ಮ ಒಂದು ದೃಢ ವಿಶ್ವಾಸ ಇದೆಯಲ್ಲ, ಅದು ಅಂದರೆ ಗುರುವಿನ ಮೇಲೆ ನೀವಿಟ್ಟ ಭಕ್ತಿ, ಅಂದರೆ ಅವ್ರು ನನಗೆ ದಾರಿ ತೋರಿಸೇ ತೋರಿಸ್ತಾರೆ ಏನಾದರೂ ಅನ್ನೋ ರೀತಿಲಿ ನಿಮ್ಮ ಒಂದು ಭಾವ ಇದೆಯಲ್ಲ, ಆ ಭಾವಕ್ಕೆ ಇಲ್ಲಿ ಬಾಬಾ ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳು ನಿಮ್ಮನ್ನು ಇಲ್ಲಿ ರಕ್ಷಿಸ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಒಂದು ಗ್ರ್ಯಾಟಿಟ್ಯೂಡ್ ಭಾವ ಬಂದಿದೆ. ಅದಕ್ಕೆ ತಕ್ಕ ಹಾಗೆ ನಿಮಗೆ ಜೀವನದಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಸಿಗ್ತವೆ, ಒಳ್ಳೊಳ್ಳೆಯ ಅವಕಾಶಗಳು ಸಿಗ್ತವೆ, ಉತ್ತಮವಾದ ವಿಶೇಷವಾದ ಸ್ಥಾನ ಮಾನ ಗೌರವವನ್ನು ಪಡ್ಕೊಳ್ತೀರ. ಯಾರು ನಿಮಗೆ ಗೌರವವನ್ನು ಕೊಡಲಾರ್ದೆ ಕಿತ್ಕೊಂಡಿದ್ರು ಅಂದರೆ ನಿಮಗೊಂದು ಗೌರವ ಸ್ಥಾನ ಸಿಗಬೇಕಲ್ಲಿ. ಯಾಕಂದರೆ ನಿಮ್ಮ ಒಂದು ಪೂರ್ವಜರಾಗಿರ್ಬೋದು, ನೀವಾಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಪಟ್ಟು ಅಲ್ಲಿ ಎಲ್ಲವನ್ನ ಉದ್ಧರಿಸಿದ್ದೀರಾ. ಅಂದರೆ ಆ ಜಾಗ ತುಂಬ ಹಿಂದೆ ಒಂದು ಸಣ್ಣ ಮಟ್ಟಕ್ಕಿತ್ತು. ಆದರೆ ಈ ಸಮಯದಲ್ಲಿ ನಿಮ್ಮ ಪೂರ್ವಜರು ನೀವು ಪಟ್ಟ ಶ್ರಮದಿಂದ ಈಗ ಅಲ್ಲಿ ತುಂಬ ಒಂದು ಏಳಿಗೆಯನ್ನು ಕಂಡಿದೆ. ಈ ಸಮಯದಲ್ಲಿ ಕೆಲವರಲ್ಲಿ ಯಾವ ರೀತಿ ಇದ್ದಾರೆ ಅಂದರೆ ಜನ ಅದರಲ್ಲಿ ಅವರೇ ಅದನ್ನು ಉಪಯೋಗಿಸ್ಕೊಳ್ಬೇಕು, ಅದರಿಂದ ಬರುವ ಲಾಭವನ್ನು ಪಡ್ಕೊಳ್ಬೇಕು. ಅಂದರೆ ನ್ಯಾಯ ನಿಷ್ಠೆಗಿಂತ ಅದನ್ನು ನಮ್ಮ ಸ್ವಂತ ಉಪಯೋಗಕ್ಕೆ ಬಳಸ್ಕೊಳ್ಬೇಕು ಅನ್ನೋ ರೀತಿಲಿ ಜನ ಸುತ್ತುವರೆದಿದ್ದಾರೆ. ಆದರೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ಅದನ್ನು ನೀವು ನೀವು ನಂಬಿದ ದೇವರ ಪಾದಗಳಲ್ಲಿ ಅರ್ಪಣೆ ಮಾಡಿದ್ದೀರಾ. ಹಾಗಾಗಿ ಅಂದರೆ ಆ ಶ್ರಮ ನೀವೇನು ಪಟ್ಟಿದ್ದೀರಲ್ಲ ಅದು ವ್ಯರ್ಥ ಆಗೋದಿಲ್ಲ. ಈ ಸಮಯ ಏರಿಳಿತ ಆಗ್ತಾ ಇರ್ಬೋದು, ಗೊಂದಲ ಆಗ್ತಾ ಇರ್ಬೋದು, ಆದರೆ ಖಂಡಿತವಾಗಿಯೂ ನಿಮಗೇನು ಸಿಗಬೇಕಲ್ಲ ಅದು ಸಿಕ್ಕಿಯೇ ತೀರುತ್ತೆ. ಯಾಕಂದರೆ ಗುರುವು ನ್ಯಾಯ ಕೊಡಿಸ್ಲಿಕ್ಕೆ ನಿಂತಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವುದಕ್ಕೂ ಹೆದರುವ ಅವಶ್ಯಕತೆಯೂ ಇಲ್ಲ, ಚಿಂತೆಗೆ ಜಾರಿ ದುರ್ಬಲತೆಯನ್ನು ಅನುಭವಿಸುವ ಅವಶ್ಯಕತೆಯೂ ಬರೋದಿಲ್ಲ. ಖಂಡಿತವಾಗಿಯೂ ಈ ಸಮಯ ಒಂದು ಒಳ್ಳೆಯ ದೈವಿಕ ಸಮಯವಾಗಿದೆ. ನೀವು ಅಂದ್ಕೊಂಡಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಗಂಡನ ಪರವಾಗಿರ್ಬೋದು, ಮಕ್ಕಳ ಪರವಾಗಿರ್ಬೋದು, ಅಂದರೆ ಆ ಬ್ಲೆಸ್ಸಿಂಗ್ ಅವರನ್ನು ರಕ್ಷಣೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಕರ್ಮ ಇಲ್ಲಿ ಪರಿಶುದ್ಧವಾಗ್ತಾ ಇದೆ. ಹಾಗೆ ಒಂದು ಬ್ಯಾಡ್ ಕರ್ಮ ರಿಮೂವ್ ಆಗ್ತಾ ಇದೆ. ಕೆಲವು ಬ್ಲಾಕೇಜ್ಗಳು ಕೂಡ ದೂರ ಹೋಗ್ತವೆ. ಯಾಕಂದರೆ ನಿಮ್ಮ ಈ ಸಮಯದ ಮನಸ್ಥಿತಿ ಹಾಗೆ ಆಲೋಚನೆಗಳು, ಯೋಜನೆಗಳು ತುಂಬ ಒಳ್ಳೆವಿದೆ. ಅಂದರೆ ಒಳ್ಳೆಯದರಿಂದ ಕೂಡ್ತಾ ಇದ್ದಾವೆ. ಒಂದು ಕರ್ಮದ ಬಗ್ಗೆ ನೀವು ಬಹಳ ಅರ್ಥಕೊಂಡಿದ್ದೀರಾ ಈ ಸಮಯದಲ್ಲಿ. ಅಂದರೆ ಒಳ್ಳೆಯದನ್ನೇ ಕೊಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಯಾರು ಏನಾದರೂ ಮಾಡ್ಕೊಳ್ಳಿ ಅನ್ನೋ ರೀತಿಲಿ. ಕೆಲವೊಂದು ಸಾರಿ ಸಿಟ್ಟು ಬರುತ್ತೆ, ನಿರಾಸೆ ಮೂಡುತ್ತೆ, ಜಿಗುಪ್ಸೆನೂ ಮೂಡುತ್ತೆ. ಕೆಲವರು ಪದೇ ಪದೇ ನಿಮಗೆ ಕಿರುಕುಳ, ಒಂದು ನೋವಾಗುವ ಮಾತಾಡೋದ್ರಿಂದ, ನೋವು ಕೊಡ್ತಾ ಇರುವ ವಿಚಾರದಿಂದ ಒಂದೊಂದ್ಸರಿ ಆತ್ಮಹತ್ಯೆ ಮಾಡ್ಕೊಳ್ಳೋಣ, ಇಲ್ಲ ಅವ್ರಿಗೆ ಏನಾದರೂ ಬೈದ್ಬಿಡೋಣ ಅನ್ನೋ ರೀತಿಲಿ ಒಂದೊಂದ್ಸರಿ ವ್ಯತಿರಿಕ್ತ ಪರಿಸ್ಥಿತಿಯನ್ನು ನೀವು ತಲುಪ್ತೀರಾ. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಭರವಸೆ ನಿಮ್ಮ ಮನಸ್ಸಲ್ಲಿ ಚಿಗುರೊಡೆಯುತ್ತೆ ಒಂದು ಬೆಳಕಿನ ರೂಪದಲ್ಲಿ. ಶಾಂತವಾಗಿರು, ಶಾಂತವಾಗಿರು, ಎಲ್ಲ ಸರಿಯಾಗತ್ತೆ ಅನ್ನೋ ರೀತಿಲಿ ಒಂದೆರಡು ಮಾತು ಆಡಿದ್ರೂ ಬೇಗನೆ ಒಂದು ಮಾತಿನಿಂದ ಹಿಂದೆ ಸರಿದು ಮೌನಕ್ಕೆ ಜಾರಿ ಒಂದು ಬಾಬಾರ ಸ್ಮರಣೆ ಮಾಡೋದು, ದೇವರ ಸ್ಮರಣೆ ಮಾಡೋದು ಅನ್ನೋ ರೀತಿಲಿ ಆ ಜಾಗದಿಂದ ನೀವು ಹಿಂದೆ ಸರಿತಾ ಇದ್ದೀರಾ. ಖಂಡಿತವಾಗಿಯೂ ಮುಂದೆ ಆಗುವ ಅನಾಹುತವನ್ನು ನೀವೇ ತಪ್ಪಿಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಕುಟುಂಬದ ಏಳಿಗೆಗೆ ನೀವು ಶ್ರಮಿಸ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿತ್ವ ಬಹಳ ಒಳ್ಳೆಯದಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾಯಿದೆ ಕೆಲವರ ಎನರ್ಜಿಯ ಪ್ರಕಾರ. ಶತ್ರುಗಳ ಸಂಹಾರ ಶುರುವಾಗಿದೆ, ನಿಮ್ಮ ಗೆಲುವು ನಿರ್ಧಾರಿತವಾಗಿದೆ ಅನ್ನೋ ರೀತಿಯಲ್ಲಿ. ಅಂದರೆ ನಿಮ್ಮ ಒಂದು ಯೋಜನೆ ಭಗವಂತನ ಯೋಜನೆಯಾಗಿ ಈ ಸಮಯದಲ್ಲಿ ಮಾರ್ಪಾಡಾಗಿದೆ. ಅಂದರೆ ನಿಮ್ಮ ಒಂದು ಶರಣಾಗತಿಯ ಭಾವ ಆಗಿರ್ಬೋದು, ಒಂದು ಒಳ್ಳೆಯ ವ್ಯಕ್ತಿತ್ವ, ಒಂದು ಒಳ್ಳೆಯದನ್ನೇ ಪಡ್ಕೊಳ್ಬೇಕು ಅನ್ನೋ ಹಂಬಲ, ಒಳ್ಳೆಯದನ್ನೇ ಯೋಚಿಸ್ತಾ ಇರುವ ನಿಮ್ಮ ರೀತಿ ನೀತಿ ನಡವಳಿಕೆಗಳು ಒಂದು ಭಗವಂತನ ಕೃಪೆಗೆ ನೀವು ಪಾತ್ರರಾಗುವಂತೆ ಈ ಸಮಯದಲ್ಲಿ ಮಾಡ್ತಾ ಇದೆ. ಇದರ ಅನುಭವ ಕೂಡ ನಿಮಗೆ ಕೆಲವೊಂದು ಸಾರಿ ಆಗತ್ತೆ. ದೈವ ಶಕ್ತಿ ನಿಮ್ಮ ರಕ್ಷಣೆಗೆ ನಿಂತಿದೆ, ಹಾಗಾಗಿ ನ್ಯಾಯ ನಿಮ್ಮ ಪರವಾಗೇ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರನೂ ಕೂಡ ನಿಮಗೆ ಬರ್ತಾ ಇದೆ. ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ನೀವು ಒಂದು ದೀರ್ಘವಾದ ಹೋರಾಟದ ನಂತರ ಒಂದು ಬಲವಾದ ಶಾಂತಿಯನ್ನು ಪಡ್ಕೊಳ್ತಾ ಇರುವಂಥ ಸಮಯ ಆಗಿದೆ ಅನ್ನೋ ರೀತಿಲಿ ಖಂಡಿತ ಅದರ ಫೀಲ್ ಕೂಡ ಈ ಸಮಯದಲ್ಲಿ ನಿಮ್ಗೆ ಆಗ್ತಾ ಇದೆ. ಹಿಂದೆ ತುಂಬ ಸಂಘರ್ಷ, ನೋವು, ನಿಂದನೆ, ಹಿಂಸೆ ಎಲ್ಲವನ್ನ ಅನುಭವಿಸಿದ್ರೆ ಆ ಸಮಯದಲ್ಲಿ ಜೀವನನೇ ಬೇಡ ಅಂತ ಹೇಳಿ ಅನಿಸಿತ್ತು. ಆದರೂ ಕೂಡ ಒಂದು ಭರವಸೆಯ ನೆಲೆ ಮೇಲೆ ನೀವು ನಿಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದೀರಾ. ಅಂದರೆ ಎಲ್ಲೋ ಒಂದು ರೀತಿಲಿ ಗುರು ನಿಮಗೆ ಸಹಾಯ ಮಾಡಿದರು, ಭಗವಂತನ ಒಂದು ಬಲ ಇತ್ತು, ಹಾಗಾಗಿ ನೀವು ಆ ಹೋರಾಟವನ್ನು ಒಂದು ಪರಿವರ್ತನೆ ಮಾಡ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಕೂಡ ತುಂಬ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದ್ರಿಂದ ಕೆಲವು ಕೆಟ್ಟ ಕರ್ಮಗಳ ಬ್ಯಾಲೆನ್ಸನ್ನು ಮಾಡಿಕೊಂಡು, ಅಂದರೆ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡಿಕೊಂಡು ನೀವು ಗೆದ್ದಿದ್ದೀರಾ ಈ ಸಮಯದಲ್ಲಿ. ನಿಮ್ಮ ಅನುಭವದ ತಿಳುವಳಿಕೆಯನ್ನೇ ನಿಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ. ಅಂದರೆ ಓದು ಎಷ್ಟೇ ಇದ್ರೂ ಜೀವನದಲ್ಲಿ ಓದಿಗಿಂತ ಅನುಭವ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ನಿಮ್ಮ ಜೀವನವೇ ಅದಕ್ಕೆ ಜೀವಂತ ಸಾಕ್ಷಿಯಾಗಿದೆ. ಅದನ್ನು ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ತಾ ಇದ್ದೀರಾ, ಅವರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಒಂದು ಸಣ್ಣ ವಯಸ್ಸಾಗಿರ್ಬೋದು, ಇಲ್ಲ ದುಡುಕಿನ ಸ್ವಭಾವ, ಇಲ್ಲ ಆಸೆಗಳು, ಒಂದು ಓಡಾಡಬೇಕು ಅನ್ನೋ, ತಿರುಗಾಟ ಮಾಡಬೇಕು, ಬೇರೆಯವರನ್ನು ಸ್ವಲ್ಪ ಅನುಕರಣೆ ಮಾಡುವ ಭಾವ, ಅಂದರೆ ಬೇರೆಯವರ ಹತ್ತಿರ ಅದಿದೆ, ನನ್ನ ಹತ್ರ ಯಾಕಿಲ್ಲ, ನಾವ್ಯಾಕೆ ಹೀಗೆ ಅನ್ನೋ ರೀತಿಲಿ ಅವರ ಮನಸ್ಥಿತಿ ಇದೆ. ಸ್ವಲ್ಪ ತಿಳಿಸಿ ಹೇಳಿದರೆ, ಹಾಗೆ ನೀವು ಭಗವಂತನಲ್ಲಿ ಗುರುವಿನಲ್ಲಿ ಅವರನ್ನು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿದರೆ ಅವರು ಖಂಡಿತವಾಗಿಯೂ ಸರಿ ಹೋಗ್ತಾರೆ. ಅಂದರೆ ಯಾವುದೇ ರೀತಿ ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ. ಅದನ್ನು ತಗೊಳ್ಳೋ ಅಂಥ ಪರಿಸ್ಥಿತಿ ಬಂದರೂ ಕೂಡ ನಿಮ್ಮ ಒಂದು ಬ್ಲೆಸ್ಸಿಂಗ್ ಅವರನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ಇಲ್ಲಿ ಅಂದರೆ ಗುರು ನೀವೇ ಆಗಿದ್ದೀರಾ ಅವರಿಗೆ. ಈ ಕ್ಷಣ ನೀವು ನಿಮ್ಮ ಕರ್ತವ್ಯವನ್ನು ಚಾಚು ತಪ್ಪದೆ ಮಾಡಿ. ಆವಾಗಾಗ ಬುದ್ಧಿ ಹೇಳೋದಾಗಿರ್ಬೋದು, ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ತಿಳುವಳಿಕೆ ಹೇಳೋದಾಗಿರ್ಬೋದು, ಅವ್ರಿಗೆ ಬೇಜಾರಾದರೂ ಪರವಾಗಿಲ್ಲ, ದಿನ ನಿತ್ಯ ಏನು ಹೇಳ್ತೀರಾ ಅಂತೇಳಿ. ಆದರೂ ಕೂಡ ನಿಮ್ಮ ಕರ್ತವ್ಯವನ್ನು ನೀವು ಮಾಡಿದಾಗ ಮುಂದೆ ಆ ರೀತಿ ಒಂದು ಸ್ಥಿತಿ ಬಂದಾಗ ಅದನ್ನು ಅರ್ಥಕೊಂಡು ಅವರು ಹಿಂದೆ ಸರಿಯುವಂಥ ಒಂದು ಯೋಜನೆ ಯೋಚನೆ ಅವರ ಮನಸ್ಸಲ್ಲಿ ಖಂಡಿತವಾಗಿ ಮೂಡುತ್ತೆ. ಯಾಕಂದರೆ ನಿಮ್ಮ ಒಂದು ಪ್ರಾರ್ಥನೆ ವ್ಯರ್ಥವಾಗಲಿಕ್ಕೆ ಗುರು ಇಲ್ಲಿ ಬಿಡೋದಿಲ್ಲ. ಅವರಿಗೆ ಒಂದಲ್ಲ ಒಂದು ರೀತಿಲಿ ಅದನ್ನು ಅರಿವು ಮೂಡಿಸ್ತಾರೆ ಪಾಠದ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಗುರುವು ನಿಮಗಷ್ಟೇ ಸಹಾಯ ಮಾಡ್ತಾ ಇಲ್ಲ, ನೀವು ಯಾರಿಗೆಲ್ಲ ಒಳ್ಳೇದಾಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಏನನ್ನೆಲ್ಲ ಪಡ್ಕೊಳ್ಬೇಕು ಅಂತ ಹೇಳಿ ಬಯಸ್ತಿದ್ದೀರಲ್ಲ, ಅದರಲ್ಲೂ ಕೂಡ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ನಿಮ್ಮ ಮೂಲಕವೇ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ತುಂಬ ದೇವರುಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲಿದೆ. ಕುಲದೇವರ ಆಶೀರ್ವಾದ, ಪೂರ್ವಜರ ಆಶೀರ್ವಾದ. ಹಾಗೆ ನೀವು ಆಕಸ್ಮಿಕವಾಗಿ ಒಂದು ದೇವಸ್ಥಾನಕ್ಕೆ ಹೋಗಿದ್ರಿ, ಅಲ್ಲಿ ಆ ದೇವರನ್ನು ಕಂಡು ನಿಮಗೆ ಬಹಳ ಅಂದರೆ ಬಹಳ ಒಂದು ಪ್ರಸನ್ನತೆ ಮೂಡ್ತು ಮನಸ್ಸಲ್ಲಿ, ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದಿದ್ದೀರಲ್ಲ, ಖಂಡಿತವಾಗಿಯೂ ಅದರ ಫಲ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ. ಆಕಸ್ಮಿಕವಾಗಿ ನೀವು ಹೋಗಿದ್ದೀನಿ ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಖಂಡಿತ ಇಲ್ಲ, ಆ ದೇವರೇ ನಿಮ್ಮನ್ನು ಅಲ್ಲಿಗೆ ಕರೆಸ್ಕೊಂಡಿದ್ದಾರೆ. ಹಾಗಾಗಿ ನೀವು ಅಲ್ಲಿ ಮಾಡಿದ ಪ್ರಾರ್ಥನೆಗೆ ಫಲ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ. ನಂಬಿಕೆ ಇಡಿ, ಆದಷ್ಟು ಬೇಗನೆ ಶಿರಡಿಯ ಪ್ರಯಾಣ ಕೂಡ ಮಾಡ್ತೀರಾ, ಹಾಗೆ ಇನ್ನೂ ಹಲವು ತೀರ್ಥಕ್ಷೇತ್ರಗಳ ದರ್ಶನ ಕೂಡ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನೀವು ಗದ್ದೆ ಕೆಲಸ ಮಾಡ್ತಾ ಇದ್ದೀರಾ, ಬಾಬಾರವರಲ್ಲಿ ನಿಮಗೆ ವಿಶೇಷವಾದ ಭಕ್ತಿ. ಹಾಗಾಗಿ ಈ ಸಮಯದಲ್ಲಿ ನೀವು ಅವರ ಹೆಸರನ್ನು ಹೇಳಿ ನಿಮ್ಮ ಒಂದು ಕೆಲಸದಲ್ಲಿ ಏನು ಮುಂದುವರೆದಿದ್ರಲ್ಲ ಅದಕ್ಕೆ ಫಲ ಖಂಡಿತವಾಗಿಯೂ ನಿಮ್ಮನ್ನು ತೃಪ್ತಿಗೊಳಿಸುವಂತೆ ಸಿಕ್ಕಿದೆ. ಅಂದರೆ ಯಾವ ರೀತಿ ಅಂದರೆ ಎಲ್ಲ ಕಳೆದು ಹೋಗಬೇಕಾಗಿತ್ತು, ಆದರೆ ಅಲ್ಲಿ ಬಾಬಾ ನಿಮಗೋಸ್ಕರ ಸ್ವಲ್ಪ ಉಳಿಸಿ ಕೊಟ್ಟಿದ್ದಾರೆ. ಅಂದರೆ ನಿಮಗೇನು ದಕ್ಕಬೇಕಾಗಿತ್ತಲ್ಲ ಅದನ್ನು ದಕ್ಕಿಸಿ ಕೊಟ್ಟಿದ್ದಾರೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಕೂಡ ವಿಚಾರ ಬರ್ತದೆ. ನಿಮ್ಮ ನಂಬಿಕೆ, ಶ್ರದ್ಧೆ ಹಾಗೆ ಪ್ರಾಮಾಣಿಕ ಒಂದು ಶ್ರಮಕ್ಕೆ ಖಂಡಿತವಾಗಿಯೂ ಇಲ್ಲಿ ಫಲ ಸಿಕ್ಕಿದೆ. ನಿಮ್ಮ ಸತ್ಯ ಹಾಗೆ ಒಂದು ನಂಬಿಕೆಯ ಶಕ್ತಿ ಕೂಡ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಹಾಗೆ ಶತ್ರುಗಳಂದರೆ ಹೊರಗಿನವರಷ್ಟೇ ಅಲ್ಲ, ಕೆಲವೊಂದ್ಸರಿ ನಿಮ್ಮಲ್ಲಿ ಮೂಡುವ ಭಯ ಆಗಿರ್ಬೋದು, ಒಂದು ದುರ್ಬಲತೆ ಆಗಿರ್ಬೋದು, ಇಲ್ಲ ನನ್ನಿಂದ ಏನೂ ಆಗೋದಿಲ್ಲ ಅನ್ನುವ ಒಂದು ಭಾವ ಎಲ್ಲೋ ಒಂದು ರೀತಿಲಿ ನಿಮ್ಮ ಶತ್ರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ನನ್ನಿಂದ ಆಗೋದೇ ಇಲ್ಲ ಅನ್ನೋ ರೀತಿಲಿ, ಅಂದರೆ ನನ್ನ ಆರೋಗ್ಯ ಸರಿ ಆಗೋದೇ ಇಲ್ಲ ಅನ್ನೋ ರೀತಿಲಿ ಯೋಚನೆ ಮಾಡೋದಕ್ಕಿಂತ ನನ್ನ ಆರೋಗ್ಯ ಸರಿ ಆಗತ್ತೆ, ಗುರುವಿದ್ದಾರೆ ನನ್ನ ಜೊತೆ, ನನ್ನ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ನಂಗೆ ದಾರಿ ಮಾಡಿಕೊಡ್ತಾರೆ ಎನ್ನುವ ನಿಮ್ಮ ನಂಬಿಕೆಯ ಭಾವ ನಿಮ್ಮನ್ನು ಸರಿಪಡಿಸುತ್ತೆ, ಅಂದರೆ ನಿಮ್ಮನ್ನು ಆರೋಗ್ಯವಂತರನ್ನಾಗಿಸುತ್ತೆ. ಹಾಗೆ ಆತ್ಮಬಲವನ್ನು ತುಂಬಿಸಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದ ಆ ಸಾಧನೆ ಮಾಡಲಿಕ್ಕೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ ಅನ್ನೋ ರೀತಿಲಿ ಕೆಲವರ ಎನರ್ಜಿಯ ಪ್ರಕಾರ ದುರ್ಬಲತೆಗೆ ಜಾರಿದವರಿಗೆ ಇಲ್ಲಿ ಬಾಬಾರವರಿಂದ ಒಂದು ಸಂದೇಶ ಈ ಸಮಯದಲ್ಲಿ ಸಿಗ್ತಾ ಇದೆ. ನನ್ನ ಶರಣಕ್ಕೆ ಬಾ ಮಗು, ನಾನು ನಿನಗೆ ಎಲ್ಲ ರೀತಿಲೂ ಒಂದು ದಾರಿಯನ್ನು ತೋರಿಸ್ತೀನಿ. ಹಾಗೆ ನಿನ್ನ ಮನಸ್ಸಿನಲ್ಲಿರುವ ದುರ್ಬಲತೆ ಆಗಿರ್ಬೋದು, ಭಯ ಆಗಿರ್ಬೋದು, ನಿನ್ನಿಂದ ಹೊರಗೆ ಹಾಕ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಸಹಾಯ ಮಾಡಲಿಕ್ಕೆ ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ಹಾಗಾಗಿ ಆಗಾಗ ಗುರುವಿನ ಮಂದಿರಕ್ಕೆ ಭೇಟಿ ಕೊಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಈ ಸಮಯದಲ್ಲಿ ಸಾಯಿ ಸಚ್ಚರಿತ್ರೆ ಪಾರಾಯಣ, ಹಾಗೆ ದೀಪಾರಾಧನೆ, ಉದಿಯ ಸೇವನೆ, ಉದಿಯ ಧಾರಣೆ ಮಾಡ್ತಾ ಇದ್ದೀರಾ, ಹಾಗೆ ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು ಪಠಣ ಮಾಡ್ತಾ ಇದ್ದೀರಾ. ಇದರೆಲ್ಲದರಿಂದ ನಿಮ್ಮ ಜೀವನದಲ್ಲಿ ವೈಯಕ್ತಿಕವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಅದರ ಜೊತೆಗೆ ಭೌತಿಕವಾಗಿ ಕೂಡ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಪರಿವರ್ತನೆ ಸಿಗ್ತಾ ಇದೆ. ನೀವು ಅದನ್ನು ಗುರುತಿಸ್ತಾ ಹೋಗಬೇಕು. ಆಗ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಉತ್ತಮವಾದ ಕಾರ್ಯಗಳನ್ನು ಮಾಡಲಿಕ್ಕೆ ನಿಮಗೆ ಒಂದು ಪ್ರೇರಣೆ ಸಿಗುತ್ತೆ, ದಾರಿ ಕೂಡ ಸಿಗುತ್ತೆ, ಹಾಗೆ ಮಾರ್ಗದರ್ಶನ ಕೂಡ ಸಿಗುತ್ತೆ, ಹಾಗೆ ಸಹಾಯ ಕೂಡ ಸಿಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಈ ಸಮಯದಲ್ಲಿ ಬಲವಾಗಿರೋದ್ರಿಂದ ನಿಮ್ಮ ಪ್ರಗತಿಯನ್ನು, ಅಭಿವೃದ್ಧಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅಂದರೆ ಹಿಂದೆ ಸುಮ್ಮನೆ ಕೂತ್ಬಿಟ್ಟಿದ್ರಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಕೆಲವರು ಹಂಗಿಸ್ತಾ ಇದ್ರು, ಏನೋ ನಿನ್ನಿಂದ ಆಗೋದಿಲ್ಲ ಅನ್ನೋ ರೀತಿಲಿ. ಆದರೆ ಈ ಸಮಯದಲ್ಲಿ ಧೈರ್ಯವಾಗಿ ಬಾಬಾರವರ ಹೆಸರು ಹೇಳಿ ನೀವು ಏನೊಂದು ವ್ಯಾಪಾರ ಶುರು ಮಾಡಿದ್ರಲ್ಲ, ಅದರಲ್ಲಿ ನಿಮಗೆ ಅಭಿವೃದ್ಧಿ ಸಿಗ್ತಾ ಇದೆ. ಅಂದರೆ ಆಡಿಕೊಂಡವರೇ ನಾಚಿಕೊಳ್ಳುವಂಥ ಸ್ಥಿತಿಗೆ ಈ ಸಮಯದಲ್ಲಿ ತಲುಪಿದ್ದಾರೆ. ಹಾಗಾಗಿ ನಿಮ್ಮ ಆತ್ಮವಿಶ್ವಾಸ, ಹಾಗೆ ನಿಮ್ಮ ಒಂದು ಒಳ್ಳೆಯ ವಿಚಾರ, ಶ್ರದ್ಧೆ, ಪ್ರಾಮಾಣಿಕ ಪ್ರಯತ್ನ, ಹಾಗೆ ನಿಷ್ಠೆ ಆಗಿರ್ಬೋದು, ಒಂದು ಕಾರ್ಯ ಪ್ರವೃತ್ತಿ, ಹಾಗೆ ಒಂದು ಕಾರ್ಯನಿಷ್ಠೆ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ಒಂದು ಕರ್ಮಗಳ ಬಗ್ಗೆ, ಅದರ ಉದ್ದೇಶಗಳ ಬಗ್ಗೆ ಇರುವ ಒಂದು ನಂಬಿಕೆ, ಅಂದರೆ ಒಂದು ಸುವಿಚಾರ, ಅಂದರೆ ಅದರ ಬಗ್ಗೆ ಸಿಕ್ಕಿರುವ ನಿಮಗೆ ಶಿಕ್ಷಣ ನಿಮ್ಮ ಪ್ರಗತಿಯನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ರೀತಿಯ ಉನ್ನತಿಯ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ ಈ ಸಮಯದಲ್ಲಿ. ಮುಂದುವರಿರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ. ನೀವು ನಂಬಿರುವ ದೈವಶಕ್ತಿಗಳು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವ ಒಂದು ಅಡೆತಡೆಗಳನ್ನಾಗಿರ್ಬೋದು, ಒಂದು ಬ್ಲಾಕೇಜ್ಗಳನ್ನಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ನೆಗೆಟಿವ್ ವಿಚಾರಗಳನ್ನಾಗಿರ್ಬೋದು, ಅಂಥ ವ್ಯಕ್ತಿಗಳನ್ನಾಗಿರ್ಬೋದು ನಿಮ್ಮ ಜೀವನದಿಂದ ಹಿಂದೆ ಸರಿಸಿಯೇ ತೀರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದೋ ರೀತಿಯಲ್ಲಿ ನಿಮಗೆ ಕೆಲವು ಅಂಟಿಕೊಂಡ ಸಂಬಂಧಗಳು ದೂರವಾದವು ಅಂದರೆ ಅಲ್ಲಿ ನಿಮಗೆ ಈ ಸಮಯದಲ್ಲಿ ಏನೋ ಒಂದು ರೀತಿಯ ಅನುಭವ ಆಗ್ತಾ ಇದೆ, ಓ ಇದರಿಂದ ಇಷ್ಟು ದಿನ ತೊಂದರೆ ಆಗಿತ್ತಾ ಅನ್ನೋ ರೀತಿಲಿ. ಹಾಗೆ ಕೆಲವರು ಹತ್ತಿರ ಕೂಡ ಆಗ್ತಾ ಇದ್ದಾರೆ, ಓ ನಾನೆಲ್ಲೋ ದೂರ ಇಟ್ಟು ತಪ್ಪು ಮಾಡಿದೆ ಅನ್ನೋ ರೀತಿಲೂ ಅನುಭವ ಕೂಡ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಆಗ್ತಾ ಇದೆ. ಖಂಡಿತವಾಗಿ ಇದೆಲ್ಲ ಒಂದು ಪರಿವರ್ತನೆ ನಿಮಗೆ ಸಿಗ್ತಾ ಇರೋದು ನಿಮ್ಮ ಮನಸ್ಸಲ್ಲೇ ನೀವು ಒಂದು ಶಿಕ್ಷಣವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗ್ತಾ ಇರೋದು. ಅಂದರೆ ಶತ್ರು ಸಂಹಾರ ಶುರುವಾಗಿದೆ, ನಿಮ್ಮ ಒಂದು ಒಳ್ಳೆಯ ಜೀವನದ ದಾರಿ ಸುಗಮವಾಗಲಿದೆ. ನಿಮ್ಮ ಜೀವನದಲ್ಲಿ ಬೆಳಕಿನ ಕಾಲ ಶುರುವಾಗಿದೆ. ಅಂದರೆ ಕಷ್ಟ ಆಗಿರ್ಬೋದು, ಇಲ್ಲ ಕೆಲವು ಕೊರಗುಗಳು, ಚಿಂತೆಗಳು ದೂರವಾಗ್ತವೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಒಂದು ಪ್ರಗತಿಯ ದಾರಿಯೇ ಅದಾಗಿದೆ. ಅಂದರೆ ನಿಮ್ಮ ಯೋಜನೆಗಳು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಇರೋದ್ರಿಂದ ಇಲ್ಲಿ ನಿಮಗೆ ಬಹಳ ದೇವರ ಆಶೀರ್ವಾದ ಸಿಗ್ತಾ ಇದೆ. ಹಾಗೆ ಗುರುವೇ ಸ್ವಯಂ ಕೈ ಹಿಡಿದು ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ, ಇದೇ ದಾರಿಯಲ್ಲಿ ಹೋಗು, ನೀನು ಗುರಿ ಸೇರಬೇಕಾಗಿರುವ ದಾರಿ ಇದೇ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ಅಂತಹ ಗುರುವನ್ನೇ ಪಡೆದ ನೀವು ಧನ್ಯರು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ದೇವರು ಸಿಗೋದು ಬಹಳ ತಡ ಆಗೋದಿಲ್ಲ. ಅಂದರೆ ಅವರ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ನಿಮ್ಮ ಕೆಲಸದಲ್ಲಿ ಒಂದು ದೃಢತೆ, ಸ್ಪಷ್ಟತೆ ಬರುತ್ತೆ. ಅಂದರೆ ನೀವು ಒಂದು ಧೈರ್ಯವನ್ನು ಕಲ್ಕೊಳ್ತೀರಾ. ನಾಲ್ಕು ಜನರ ಎದುರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮಾತಾಡೋದಾಗಿರ್ಬೋದು, ಒಂದು ಕೆಲಸದ ವಿಚಾರದಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡೋದಾಗಿರ್ಬೋದು, ಈ ರೀತಿ ಧೈರ್ಯವಾಗಿ ನೀವು ಆ ವಿಚಾರದಲ್ಲಿ ಮುಂದುವರಿತೀರಾ. ನಿಮ್ಮನ್ನು ಯಾವ ವಿಚಾರದಲ್ಲಿ ನೀವು ತೊಡಗಿಸ್ಕೊಳ್ಬೇಕು ಅಂತ ಇದ್ದೀರೋ ಆ ವಿಚಾರದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ. ಹೊಸ ಅವಕಾಶಗಳು ನಿಮ್ಮ ಬಳಿ ಬರ್ತಾ ಇದ್ದಾವೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಒಂದು ಆನಂದವನ್ನು ಅನುಭವಿಸಿದ್ದೀರಾ, ಅದರಿಂದ ಈ ಸಮಯದಲ್ಲಿ ಖುಷಿಯಾಗಿ ಕೂಡ ಇದ್ದೀರಾ. ಅಂದರೆ ಅವರ ಒಂದು ಉತ್ತಮ ಸಾಧನೆಯನ್ನು ಕಂಡು, ಅಂದರೆ ಒಂದು ಕಾಲೇಜಲ್ಲಿ ಮಾರ್ಕ್ಸ್ ಉತ್ತಮವಾದದ್ದನ್ನು ತಗೊಂಡಿದ್ದಾಗಿರ್ಬೋದು, ಇಲ್ಲ ಅವರ ನಡವಳಿಕೆಯಿಂದ ಅವರು ಯಾರ ಹತ್ರನೋ ಒಂದು ಒಳ್ಳೆಯವರು ಅಂತ ಹೇಳಿಸ್ಕೊಂಡ ಒಂದು ವಿಚಾರದಿಂದ ನೀವು ಸಂತೋಷವಾಗಿದ್ದೀರಾ. ಹಾಗೆ ಅವರ ರೀತಿ ನೀತಿಗಳನ್ನು ಕಂಡು ಕೂಡ ನಮ್ಮ ಮಕ್ಕಳು ಒಂದು ಒಳ್ಳೆಯ ರೀತಿಲಿ ಒಂದು ಸುಸಂಸ್ಕೃತರಾಗಿ ಬೆಳೀತಾ ಇದ್ದಾರೆ ಅನ್ನುವ ಭಾವ ನಿಮ್ಮಲ್ಲಿ ಎಲ್ಲೋ ಒಂದು ರೀತಿಲಿ ಹೆಮ್ಮೆ ತರಿಸಿದೆ. ಈ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡ್ತಾ ಇರುವ ರೀತಿಯನ್ನು ನೀವು ಬದಲಾಯಿಸ್ಕೊಂಡಿದ್ದೀರಾ. ಸಕಾರಾತ್ಮಕವಾಗಿ ಅವರಿಗೆ ಬೆಂಬಲವನ್ನು ನೀಡ್ತಾ ಇರೋದ್ರಿಂದ ಅವರು ಅದಕ್ಕೆ ಪ್ರೇರಣೆಗೆ ಒಳಗಾಗ್ತದೆ. ಅಂದರೆ ನಿಮ್ಮ ಒಂದು ಬ್ಲೆಸ್ಸಿಂಗ್ ಈ ರೀತಿ ಕೂಡ ಅವರಿಗೆ ಸಹಾಯ ಮಾಡ್ತದೆ. ಅಂದರೆ ನನ್ನ ಮಗು ಒಂದು ಒಳ್ಳೆಯದನ್ನು ಪಡ್ಕೊಳ್ಳುತ್ತೆ, ಖಂಡಿತ ಅವ್ನು ಬದಲಾಗ್ತಾರೆ, ಖಂಡಿತ ಅವ್ರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತಾರೆ, ಖಂಡಿತ ಈ ಸಮಯ ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು, ಏರಿಳಿತಗಳನ್ನು ಕಂಡಿದ್ರು, ಸ್ವಲ್ಪ ದಾರಿ ತಪ್ಪಿದ್ರು, ಆದರೆ ಖಂಡಿತವಾಗಿಯೂ ಒಳ್ಳೆಯ ದಾರಿಯಲ್ಲಿ ಅವರು ನಡೆದೇ ನಡೀತಾರೆ ಅನ್ನುವ ನಿಮ್ಮ ಭರವಸೆ ಈ ಸಮಯದಲ್ಲಿ ಗೆಲ್ತಾ ಇದೆ. ಬಾಬಾರವರ ಮಂದಿರಕ್ಕೆ ಹೋಗಿ ದುನಿಯ ಸೇವೆ ಕೂಡ ಮಾಡಿಸಿದ್ರೆ ಖಂಡಿತವಾಗಿ ಆ ದುನಿಯಲ್ಲಿ ನಿಮ್ಮ ಒಂದು ಬ್ಯಾಡ್ ಕರ್ಮ ಆಗಿರ್ಬೋದು, ಹಾಗೆ ಒಂದು ದೋಷಗಳಾಗಿರ್ಬೋದು, ಅವೆಲ್ಲವೂ ಸುಟ್ಟು ಭಸ್ಮವಾಗಿವೆ. ಈ ಸಮಯದಲ್ಲಿ ಅದು ಪರಿಶುದ್ಧವಾದ ಒಂದು ಭಸ್ಮವಾಗಿ ನಿಮ್ಮನ್ನೇ ಸೇರಿದೆ. ಯಾವ ರೀತಿ ಅಂದರೆ ನಿಮಗೆ ಬಲ ನೀಡ್ತಾ ಇದೆ. ಅಂದರೆ ನಿಮ್ಮ ಕರ್ಮಗಳೇ ನಿಮ್ಮ ಮತ್ತೆ ಒಳ್ಳೆಯ ಕರ್ಮಗಳಾಗಿ ಪರಿವರ್ತನೆ ಆಗಲಿಕ್ಕೆ ಇಲ್ಲಿ ಸಾಧ್ಯ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರ ಒಂದು ಸೇವೆ ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮನ್ನು ಆವರಿಸಿದ್ದಾರೆ, ನಿಮ್ಮ ಮೂಲಕವೇ ಅವರು ಕ್ರಿಯಾಶೀಲರಾಗಿದ್ದಾರೆ. ಹಾಗೆ ನೀವು ಪಡ್ಕೊಳ್ಳೋದನ್ನು ನೀವು ಖಂಡಿತವಾಗಿಯೂ ಪಡ್ಕೊಂಡೇ ತೀರ್ತೀರಾ, ನ್ಯಾಯ ಸಿಗತ್ತೆ, ಹಾಗೆ ದುಃಖಗಳು ದೂರವಾಗ್ತವೆ. ಅಷ್ಟೇ ನೀವು ದೃಢವಾದ ಒಂದು ಭಾವದೊಂದಿಗೆ ಮುಂದುವರಿತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಅಸಾಧ್ಯವಾದದ್ದನ್ನು ಪಡ್ಕೊಳ್ಳುವಂಥ ಶಕ್ತಿವಂತರಾಗ್ತೀರಾ. ಅಂದರೆ ಯಾರೂ ಬಂದು ನಿಮ್ಮನ್ನು ಕುಗ್ಗಿಸೋದು ಅಷ್ಟು ಸುಲಭದ ಮಾತಾಗೋದಿಲ್ಲ. ದುರ್ಬಲತೆಗೆ ಜಾರಿಸಲಿಕ್ಕೆ ಪ್ರಯತ್ನ ಪಟ್ಟರೆ, ಇಲ್ಲ ಅಡ್ಡದಾರಿಗೆ ಎಳೆಯೋ ಪ್ರಯತ್ನ ಮಾಡೋದಾಗಿರ್ಬೋದು, ಇಲ್ಲ ನೀವು ಒಂದು ಉತ್ತಮವಾದ ಕೆಲಸ ಕಾರ್ಯಕ್ಕೆ ಕೈ ಹಾಕಿದಾಗ ಅದರಿಂದ ಹಿಂದೆ ಸರಿಸೋಣ ಅನ್ನೋ ರೀತಿಲಿ ಏನಾದರೂ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ ಅಂದರೆ ಅದೆಲ್ಲದೂ ಕೂಡ ಈ ಸಮಯದಲ್ಲಿ ನಿಮ್ಮ ಅರಿವಿಗೆ ಬರ್ತದೆ. ಅದರಿಂದ ನೀವು ಬೇಗನೆ ಸುಧಾರಿಸ್ಕೊಂಡು ಎಚ್ಚರಿಕೆಯಿಂದ ಹಿಂದೆ ಸರ್ಕೊಳ್ತೀರಾ. ಅಂದರೆ ಅವರ ಮಾತಿಗೆ ಎಷ್ಟು ಪ್ರಾಧಾನ್ಯತೆ ಕೊಡಬೇಕೋ ಅಷ್ಟು ಕೊಟ್ಟು ಅವರನ್ನು ದೂರ ಇಟ್ಟು ನಿಮ್ಮ ಜೀವನದಲ್ಲಿ ನೀವು ಮುಂದುವರಿತೀರಾ. ಹಾಗಾಗಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಏನು ಮಾಡಬೇಕು ಅಂತ ಹೇಳಿ ಈ ಸಮಯದಲ್ಲಿ ಅಂದ್ಕೊಂಡು ಮುಂದುವರಿತಿದ್ದೀರಾ, ಅದಕ್ಕೋಸ್ಕರ ಶ್ರಮಿಸ್ತಾ ಇದ್ದೀರಲ್ಲ, ಅದನ್ನು ಗೌಪ್ಯವಾಗಿಡಿ. ಅಂದರೆ ಎಲ್ಲರೂ ಬ್ಲೆಸ್ಸಿಂಗ್ ಮಾಡೋರೇ ಸಿಗೋದಿಲ್ಲ. ಈ ಸಮಯದಲ್ಲಿ ನಿಮ್ಮ ಬ್ಲೆಸ್ಸಿಂಗ್ ಯಾರೆಲ್ಲ ಮಾಡಬೇಕೋ ಅವ್ರು ಮಾಡ್ತಾ ಇದ್ದಾರೆ, ಖಂಡಿತವಾಗಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದ್ಸರಿ ವಿನಾಕಾರಣ ನೀವೇ ಸಮಸ್ಯೆಗೆ ಸಿಕ್ಕಾಕೊಳ್ಳೋ ರೀತಿಲಿ ಅದನ್ನು ಎಲ್ಲರ ಹತ್ರನೂ ಸಿಕ್ಕ ಸಿಕ್ಕವರ ಹತ್ರ ಎಲ್ಲ ಹೇಳ್ಕೊಳಕ್ಕೆ ಹೋಗಬೇಡಿ. ಅದರಿಂದ ಕೂಡ ಅಡೆತಡೆ ಉಂಟಾಗುತ್ತೆ. ಅವರ ಒಂದು ನಕಾರಾತ್ಮಕ ಭಾವ, ಇಲ್ಲ ಅವರ ಒಂದು ನಿರಾಸೆ ಆಗಿರ್ಬೋದು, ನನ್ನ ಜೀವನದಲ್ಲಿ ಯಾಕೆ ಈ ರೀತಿ ಅವಕಾಶ ಸಿಕ್ಕಿಲ್ಲ, ನನಗೆ ಯಾಕೆ ಈ ರೀತಿ ಮುಂದುವರಿಲಿಕ್ಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಸಹಾಯ ಮಾಡ್ತಾ ಇಲ್ಲ ಅನ್ನುವ ಅವರ ಒಂದು ಖಿನ್ನತೆಯ ಭಾವ, ನಕಾರಾತ್ಮಕ ಭಾವ ನಿಮ್ಮ ಜೀವನದ ಮೇಲೆ ಒಂದು ಅಡ್ಡ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಅಂದರೆ ಸ್ವತಃ ಅವರೇ ಬೀರ್ಬೋದು, ಇಲ್ಲಾಂದರೆ ಅವರ ಒಂದು ನೆಗೆಟಿವ್ ಎನರ್ಜಿ ಕೂಡ ನಿಮ್ಮ ಮೇಲೆ ಒಂದು ಪ್ರಭಾವ ಬೀರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಮಾಡಿ ಮುಗಿಸೋವರೆಗೂ ಯಾರ ಹತ್ರನೂ ಹೇಳ್ಕೊಳ್ಬೇಡಿ. ಅದನ್ನು ಮಾಡಿ ಮುಗಿಸಿದ ಮೇಲೂ ಕೂಡ ಅದನ್ನು ನಿಧಾನವಾಗಿ ಹೇಳಬೇಕೇ ಹೊರತು ಬೇಗನೆ ಯಾರ ಹತ್ರನೂ ಹೇಳಬೇಡಿ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ.
ಕೆಲವು ಹೊಸ ವಸ್ತುಗಳನ್ನು ಖರೀದಿ ಮಾಡಿದ್ದೀರಾ, ಅದರಿಂದ ತುಂಬ ಸಂತೋಷವಾಗಿದ್ದೀರಾ. ಹಾಗೆ ಇಲ್ಲಿ ಅನವಶ್ಯಕ ಹಣದ ಖರ್ಚು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಈ ಸಮಯದಲ್ಲಿ ನೀವು ಹಣವನ್ನು ಸ್ವಲ್ಪ ಕೂಡಿ ಇಡಬೇಕು, ಅದು ಮುಖ್ಯವಾದ ಕೆಲಸಕ್ಕೆ ಉಪಯೋಗ ಆಗುತ್ತೆ. ಹಾಗಾಗಿ ದುಂದು ವೆಚ್ಚ ಮಾಡಬೇಡಿ, ಅನವಶ್ಯಕವಾಗಿ ಇರೋ ವಸ್ತುವನ್ನೇ ಮರಳಿ ಮರಳಿ ಖರೀದಿಸಬೇಡಿ. ಅದು ಎಷ್ಟು ದಿನ ಉಪಯೋಗಕ್ಕೂ ಬರುತ್ತೋ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಹಣವನ್ನು ಸೇವ್ ಮಾಡೋದು ಈಗ ನಿಮಗೆ ಬಹಳ ಅವಶ್ಯಕವಾಗಿದೆ. ಯಾಕಂದರೆ ಅದರಿಂದ ನಿಮಗೆ ಜೀವನದಲ್ಲಿ ಬಹಳ ಮುಖ್ಯವಾದ ಪರಿವರ್ತನೆ ಸಿಗುತ್ತೆ. ಈ ಸಮಯದಲ್ಲಿ ನಿಮಗೆ ಅದು ಅರ್ಥ ಆಗೋದಿಲ್ಲ, ಆದರೆ ಸ್ವಲ್ಪ ಹಣವನ್ನು ಕೂಡಿಡ್ತಾ ಬನ್ನಿ, ಖಂಡಿತವಾಗಿ ಅದು ಒಂದು ಒಳ್ಳೆಯ ಉಪಯೋಗಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ. ಈ ಸಮಯದಲ್ಲಿ ಅದರ ಪರಿವರ್ತನೆಯನ್ನು ನೀವು ಕಂಡುಕೊಂಡಿದ್ದೀರಾ, ಆದರೂ ಕೂಡ ಕೆಲವೊಂದು ಸಾರಿ ಅನವಶ್ಯಕವಾಗಿ ಖರ್ಚು ಮಾಡ್ತಾ ಇದ್ದೀರಾ. ಅದರ ನಿಯಂತ್ರಣ ಇರಲಿ, ನಿಮ್ಮ ಮನಸ್ಸಿನ ಮೇಲೆ ಹಿಡಿತ ಇರಲಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಸೂಚನೆ ಸಿಗ್ತಾ ಇದೆ. ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ನಿಮಗೆ ಎನರ್ಜಿ ಹೇಳ್ತಾ ಇದೆ. ಈ ವಾರದಲ್ಲಿ ನಿಮಗೆ ಉಡುಗೊರೆ ಕೂಡ ಸಿಗುತ್ತೆ. ಹಾಗೆ ನೀವು ದೈವಾನುಗ್ರಹಕ್ಕೆ ಈ ವಾರದಲ್ಲಿ ಪಾತ್ರರಾಗ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವ ಒಂದು ವಿಚಾರದಲ್ಲಿ ನಿಮಗೆ ತುಂಬ ಖುಷಿ ಪಡುವಂತಹ ಒಂದು ಬ್ಲೆಸ್ಸಿಂಗ್ ಸಿಗುತ್ತೆ. ಹಾಗೆ ಅದನ್ನು ನೀವು ಅನುಭವಿಸ್ತೀರಾ, ಅದರಿಂದ ನೀವು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ, ಹಾಗೆ ಆ ಸೆಲೆಬ್ರೇಷನ್ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತದೆ. ಎರಡು ವರ್ಷದ ಹಿಂದೆ ಬಾಬಾರವರಿಗೆ ಒಂದು ಮಗುವಿನ ಕೋರಿಕೆಯನ್ನು ಇಟ್ಟಿದ್ರಿ, ಈಗ ಮತ್ತೊಂದು ಮಗುವಿಗೂ ಕೂಡ ನೀವು ಜನ್ಮ ನೀಡಿದ್ದೀರಾ. ಅಂದರೆ ಎರಡು ಮಕ್ಕಳಾಗಿದ್ದಾರೆ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಸ್ವಲ್ಪ ಖುಷಿಯಾಗಿದ್ದೀರಾ, ಹಾಗೆ ಸ್ವಲ್ಪ ಗೊಂದಲಗಳಿದ್ದಾವೆ, ಆದರೂ ಕೂಡ ವಿಶ್ವಾಸ ಇದೆ ನಿಮ್ಮಲ್ಲಿ, ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ. ಹಾಗೆ ಪರಿವರ್ತನೆಯನ್ನು ಕಂಡುಕೊಳ್ಳುವ ಹೋರಾಟ ಮಾಡ್ತಾ ಇದ್ದೀರಾ. ಈ ಹೋರಾಟದ ಜೊತೆ ಗುರುವಿದ್ದಾರೆ, ಮಾರ್ಗದರ್ಶಕರಾಗಿ, ರಕ್ಷಕರಾಗಿ, ನೆರಳಾಗಿ ಅನ್ನೋ ರೀತಿಯಲ್ಲೂ ಕೂಡ ವಿಚಾರ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಅಂದರೆ ಬಾಬಾರವರು ಕೊಟ್ಟ ಮಾಹಿತಿ ನಿಮ್ಮ ಜೀವನಕ್ಕೆ ಸನಿಹವಾಗಿದ್ದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.